Hello friends, welcome to my channel. ನಾನು ಇವತ್ತು ನಿಮಗೆ ಅಕ್ಕಿಯಿಂದ ಮಾಡುವಂತಹ ಪುಂಡಿ, ಅಕ್ಕಿ ಸಿಹಿ ಗುಂಡಪ್ಪ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೂರು ಲೋಟ ಅಕ್ಕಿ, ಅರ್ಧ ಗಡಿ ತೆಂಗಿನ ತುರಿ. ಅದೇ ನಿಮಗೆ ಬೆಳ್ತಿಗೆ ಹತ್ತಿ ಅಥವಾ ಕಸಂಬರ್ ಯಾವ ರೀತಿಯ ಅಕ್ಕಿ ಸಹ ಬಳಸ್ಬೋದು. ಒಂದು ಮೂರು ಲೋಟ ಅಕ್ಕಿಯನ್ನು ತೆಗೆದು ತೊಳೆದು ಮೂರರಿಂದ ನಾಲ್ಕು ಗಂಟೆಯವರೆಗೆ ನೀರಲ್ಲಿ ನೆನೆಸಿಡಬೇಕು. ಅದು ಸರಿ ನೆನೆದ ನಂತರ ಅದನ್ನು ಮಿಕ್ಸಿ ತೊಳೆದು ಮಿಕ್ಸಿಗೆ ಹಾಕಬೇಕು. ಅದಕ್ಕೆ ಅರ್ಧ ಗಡಿ ತೆಂಗಿನ ತುರಿ ಹಾಕಿ ರುಬ್ಬಬೇಕು. ಮಿಕ್ಸಿಯಲ್ಲಿ ನಾವು ಅಕ್ಕಿಯನ್ನು ರುಬ್ಬಿದಾಗ ಅದು ಸ್ವಲ್ಪ ನೀರಾಗಿರ್ತದಲ್ಲ, ಅದನ್ನು ಒಂದು ಬಾಣಲೆಯಲ್ಲಿ ಹಾಕಿ ಹೀಗೆ ಬಿಸಿ ಮಾಡಬೇಕು. ಹೀಗೆ ಬಿಸಿ ಮಾಡಿದಾಗ ಆ ಮಿಶ್ರಣ ಸ್ವಲ್ಪ ಗಟ್ಟಿಯಾಗ್ತದೆ. ಈಗ ಈ ಮಿಶ್ರಣ ತಣ್ಣಗಾಗಿದೆ. ತಣ್ಣಗಾದ ನಂತರ ನಾವು ನಾವು ಸಪ್ಪೆ ಅಕ್ಕಿ ಹುಂಡಿ ಮತ್ತು ಸಿಹಿ ಗುಂಡಪ್ಪ ಎರಡು ಬಗೆಯ ತಿನಿಸುಗಳನ್ನು ಈ ಅಕ್ಕಿ ಹಿಟ್ಟಿನಿಂದ. ಈ ಗುಂಡಪ್ಪ ಮಾಡಲು ಬೇಕಾದ ಹೆಚ್ಚುವರಿ ಸಾಮಗ್ರಿಗಳು: ತುರಿದ ತೆಂಗಿನಕಾಯಿ ತುರಿ ಮತ್ತು ಜೋನಿ ಬೆಲ್ಲ. ಇದು ಲಿಕ್ವಿಡ್ ಬೆಲ್ಲ, ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೇನೆ. ಮೊದಲನೇದಾಗಿ ಸಪ್ಪೆ ಅಕ್ಕಿ ಪುಂಡಿ ಮಾಡ್ತಿದ್ದೇನೆ. ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಯಲು ಇಟ್ಟಿದ್ದೆ. ಅದು ಈಗ ಒಳ್ಳೆ ಕುದಿ ಬರ್ತುಂಟು. ಹೀಗೆ ಮೊದಲನೇದಾಗಿ ಒಂದು ಸೈಡ್ನಲ್ಲಿ ಸಪ್ಪೆ ಸಪ್ಪೆ ಅಕ್ಕಿ ಪುಂಡಿ ಇಟ್ಟಿದ್ದೇನೆ. ಅದರ ಮಧ್ಯದಲ್ಲಿ, ಉಂಡಿಯ ಮಧ್ಯದಲ್ಲಿ ಒಂದು ತೂತು ಮಾಡಬೇಕು ಹೀಗೆ. ಈ ಉಂಡಿಗೆ ತೂತು ಯಾಕೆ ಮಾಡ್ತೇವೆ ಅಂದರೆ, ತೂತು ಮಾಡಿದರೆ ಅದು ಬೇಗ ಬೇಯ್ತದೆ. ಅದಕ್ಕೆ ಸಪ್ಪೆ ಉಂಡಿ ಇಟ್ಟ ನಂತರ ಅದರ ಇಡ್ಲಿ ಪಾತ್ರೆಯ ಬಾಯಿ ಮುಚ್ಚಿ ಇಡಬೇಕು ಸ್ವಲ್ಪ ಹೊತ್ತು. ತೆಂಗಿನಕಾಯಿ ತುರಿ ಮತ್ತು ಯೋನಿ ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಉಂಡಿಯನ್ನು ಉಂಡೆ ಮಾಡ್ತೇವಲ್ಲ, ಅದರ ಮಧ್ಯಭಾಗ ತೆರೆದು ಅದಕ್ಕೆ ತೆಂಗಿನಕಾಯಿ ಬೆಲ್ಲ ಮಿಶ್ರಣವನ್ನು ಹಾಕಿ ಹೀಗೆ ಮುಚ್ಚಬೇಕು ಮತ್ತು ಉಂಡೆ ಮಾಡಬೇಕು. ಅಕ್ಕಿ ಗುಂಡಪ್ಪ ಅಂತ ಹೇಳ್ತೇವೆ.
ಬೇಕು. ಇದಕ್ಕೆ ಅಕ್ಕಿ ಗುಂಡಪ್ಪ ಅಂತ ಹೇಳ್ತೇವೆ. ಅಕ್ಕಿ ಹಿಟ್ಟಿನ ಸಿಹಿ ಗುಂಡಪ್ಪ ಒಂದು ಬದಿಯಲ್ಲಿ ಇಟ್ಟಿದ್ದೇವೆ ಇಡ್ಲಿ ಪಾತ್ರೆಯಲ್ಲಿ. ಸಪ್ಪೆ ಪುಂಡಿಯ ಮಧ್ಯದಲ್ಲಿ ಗುಂಡಿದೆ. ಇದು ಸಿಹಿ ಗುಂಡಪ್ಪ ಉರುಂಟಾಗಿದೆ. ಸಪ್ಪೆ ಹುಂಡಿ ಮೊದಲೇ ನಾವು ಬೇಯಲಿಕ್ಕೆ ಇಟ್ಟಿದ್ದೇವೆ. ಈಗ ಹತ್ತು ನಿಮಿಷ ಆಯಿತು. ಸಿಹಿ ಗುಂಡಪ್ಪ ಬೇಯಲಿಕ್ಕೆ ಇಟ್ಟಿದ್ದೇವೆ. ಪುನಃ ಹದಿನೈದು ನಿಮಿಷ ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಹೆಚ್ಚಾಗಿ ಬೇಯಿಸಬೇಕು. ಈಗ ಇಪ್ಪತ್ತು ನಿಮಿಷ ಆಯಿತು. ನಮ್ಮ ಅಕ್ಕಿ ಪುಂಡಿ ಮತ್ತು ಅಕ್ಕಿಯ ಗುಂಡಪ್ಪ, ಸಿಹಿ ಗುಂಡಪ್ಪ ರೆಡಿಯಾಗಿದೆ. ಅಕ್ಕಿ ಉಂಡಿಯನ್ನು ನೀವು ಮೀನು ಸಾರು, ಕೋಳಿ ಸಾರಲ್ಲಿ ತಿನ್ಬಹುದು, ತುಂಬ ಟೇಸ್ಟಿ ಆಗ್ತದೆ. ಇಲ್ಲದಿದ್ದರೆ ಚಟ್ನಿಯಲ್ಲಿ ಸಹ ತಿನ್ಬಹುದು. ಅಕ್ಕಿಯಿಂದ ಮಾಡಿದಂತಹ ಸಿಹಿ ಗುಂಡಪ್ಪವನ್ನು ಹಾಗೆಯೇ ತಿನ್ಬಹುದು. ಬೆಳಗಿನ ಉಪಹಾರಕ್ಕೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಅಕ್ಕಿ ಪುಂಡಿ ನೋಡಿ ಹೀಗೆ ಬರ್ತದೆ. ಮತ್ತು ಅಕ್ಕಿಯಿಂದ ಮಾಡಿದಂತಹ ಗುಂಡಪ್ಪ ಹೀಗೆ ಬರ್ತದೆ. ಇದು ಮಧ್ಯಭಾಗ ನಾವು ನಾನು ತುಂಡು ಮಾಡಿದ್ದೇನೆ ಒಂದು ಗುಂಡಪ್ಪವನ್ನು. ಅದರ ಮಧ್ಯಭಾಗದಲ್ಲಿ ಸಿಹಿ ತೆಂಗಿನಕಾಯಿ ತುರಿ ಕಾಣ್ತದೆ ನಿಮಗೆ. ಬೆಲ್ಲ ಹಾಕಿದ ಸಿಹಿ ತೆಂಗಿನಕಾಯಿ ತುರಿ ಮಿಶ್ರ ಕಾಣ್ತದೆ. ಅಕ್ಕಿಯಿಂದ ಮಾಡಿದಂತಹ ಸಿಹಿ ಗುಂಡಪ್ಪ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಅಕ್ಕಿ ಪುಂಡಿ ಎಲ್ಲರಿಗೂ, ದೊಡ್ಡವರಿಗೂ ಮಕ್ಕಳಿಗೂ ಇಷ್ಟವಾಗ್ತದೆ. ಅದನ್ನು ಮೀನಿನ ಸಾರಿನೊಂದಿಗೆ, ಕೋಳಿ ಸಾರಿನೊಂದಿಗೆ ತಿಂದರೆ ಅಂತೂ ತುಂಬ ಟೇಸ್ಟಿಯಾಗಿರ್ತದೆ. ಈ ರೆಸಿಪಿಯನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗಲೂ ತುಂಬ ಇಷ್ಟ ಆಗ್ತದೆ. ಇದರ ಇದನ್ನು ಇತರರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.